ಸಮಸ್ತ Humnabad ನಗರದ ನನ್ನೆಲ್ಲ ಭಕ್ತರಿಗೆ ಮೊಟ್ಟ ಮೊದಲ ಜಾತ್ರಾ ಹಬ್ಬದ ಹಾರ್ದಿಕ ಶುಭಾಶಯಗಳು. ನಿಜಕ್ಕೂ ಕೂಡ ಇವತ್ತು ಎಲ್ಲಕ್ಕಿಂತ ದೊಡ್ಡ ಒಂದು ಸಂತೋಷ ಏನಂದ್ರೆ, ಭಾರತ ಕಂಡಂಥ ಅಪ್ರತಿಮ ದಿನ ಇವತ್ತು. ರಾಮನ ಒಂದು ಮಂದಿರ ನಿರ್ಮಾಣ ಹಾಗೂ ರಾಮನ ಮೂರ್ತಿ ಪ್ರತಿಷ್ಠಾಪನೆ ಆಗಿದ್ದು ನಮ್ಮ ಎಲ್ಲ ಹಿಂದೂಗಳಿಗೆ ಒಂದು ಸಂತಸದ ಹಬ್ಬ ತಂದಿದೆ. ಇವತ್ತು ಸಮಸ್ತ ಎಲ್ಲ ಜನತೆಗೆ ಇವತ್ತು ರಾಮ ಮಂದಿರ ಪ್ರಾಣ ಪ್ರತಿಷ್ಠಾಪನೆ ಹುಮನಾಬಾದ್ನಲ್ಲಿ ನೋಡಿದ್ರೆ ಒಂದು ಹಬ್ಬದ ವಾತಾವರಣ ಬಹಳ ಸಂತೋಷ ಅನಿಸಿದೆ ಎಲ್ಲರಿಗೂ ಕೂಡ. ಯಾಕಂದ್ರೆ ಸಾವಿರಾರು ವರ್ಷಗಳ ಇತಿಹಾಸ ಕಂಡಂಥ ನೂರಾರು ಸಾಧು ಸಂತರ ಒಂದು ಪ್ರಾಣ ಬಲಿದಾನ ನಂತರ ಸಿಕ್ಕಿದ್ದು ಇವತ್ತು ನಮ್ಮೆಲ್ಲರಿಗೊಂದು ಶ್ರೇಯಸ್ಸು ತಂದಿದೆ. ಆ ರಾಮ ಪ್ರತಿಷ್ಠಾಪನೆ ನಾವೆಲ್ಲರೂ ಕೂಡ ಕಣ್ತುಂಬಿಕೊಂಡಿದ್ದು ನಮ್ಮ ಜೀವನ ಕೂಡ ಪಾವನವಾಗಿದೆ ಅಂತೇಳಿ ನಾವಂತೂ ಭಾವಿಸ್ತೇವೆ. ಮೊಟ್ಟ ಮೊದಲಿಗೆ ವೀರಭದ್ರ ಮಹಾಸ್ವಾಮಿಯನ್ನು ಸ್ಮರಿಸಿ, ಹೈದರಾಬಾದ್ ಕರ್ನಾಟಕ ಗಡಿಭಾಗದ ವೀರಭದ್ರ ಮಹಾಸ್ವಾಮಿಯ ಜಾತ್ರೆ ಅಂದರೆ ದಕ್ಷಿಣ ಕಾಶಿ ಎಂದೇ ಪ್ರಸಿದ್ಧವಾಗಿದೆ. ಸಮಸ್ತ Humnabad ಸದ್ಭಕ್ತರಿಗೂ ಹಾಗೂ ಆಂಧ್ರ ಮಹಾರಾಷ್ಟ್ರದ ಬರುವಂಥ ಸಮಸ್ತ ಎಲ್ಲ ಸದ್ಭಕ್ತರಿಗೂ ಮೊಟ್ಟ ಮೊದಲಿಗೆ ಜಾತ್ರಾ ಮಹೋತ್ಸವದ ಹಾರ್ದಿಕ ಸ್ವಾಗತ. ನಿಜಕ್ಕೂ ಕೂಡ ಈ ವರ್ಷ ವಿಶೇಷವಾಗಿ ಜನವರಿ 14ರಿಂದ 27ರ ತನಕ ನಡೆಯುವಂಥ ಜಾತ್ರಾ ಮಹೋತ್ಸವ, ಈ ಮಹೋತ್ಸವದಲ್ಲಿ ಸಡಗರ ಸಂಭ್ರಮದಿಂದ ತಾವೆಲ್ಲರೂ ಪಾಲ್ಗೊಂಡು ಆ ವೀರಭದ್ರ ಮಹಾಸ್ವಾಮಿಯ ಆಶೀರ್ವಾದ, ವೀರಭದ್ರ ಮಹಾಸ್ವಾಮಿಯ ಕರುಣೆ ತಮಗೆ ಪಾತ್ರರಾಗಬೇಕು. ಸಮಸ್ತ ನಾಡಿನ ಜನತೆಗೆ ಆ್ಯಕ್ಚುಲಿ ಹೇಳಬೇಕಂತಂದ್ರೆ ಆಂಧ್ರ ಹಾಗೂ ಮಹಾರಾಷ್ಟ್ರದಿಂದ ಬರುವಂಥ ಭಕ್ತರಿಗೂ ಕೂಡ Humnabad ಹಿರೇಮಠದ ಪೀಠಾಧಿಪತಿಗಳಾಗಿ ಹಾಗೂ ವೀರಭದ್ರ ದೇವಸ್ಥಾನದ ಧರ್ಮಾಧಿಕಾರಿಗಳಾಗಿ ತಮ್ಮೆಲ್ಲರಿಗೂ ಕೂಡ ಸ್ವಾಗತವನ್ನು ಬಯಸುತ್ತೇವೆ. ತಮ್ಮೆಲ್ಲರಿಗೂ ಕೂಡ ಆ ವೀರಭದ್ರ ಮಹಾಸ್ವಾಮಿ ಕರುಣೆ ದಯಪಾಲಿಸಲಿ. ಈ ವರ್ಷ ಜಾತ್ರೆ ವಿಶೇಷವಾಗಿ ಸಂಭ್ರಮ ಸಡಗರದಿಂದ ಆಚರಣೆ ಮಾಡಿಕೊಂಡು ಬರೋಣ ಅಂಥೇಳಿ ಈ ಮೂಲಕ ಹೇಳುವುದರ ಮೂಲಕ KK news ಕೂಡ ಬಹಳ ನಮ್ಮ ದೇವಸ್ಥಾನದ ಯಾವುದೇ ಬರುವಂಥ ಜಾತ್ರೆ ಮಹೋತ್ಸವದಲ್ಲಿ ನಿಕಟವಾಗಿ ಬಹಳ ಅದ್ಭುತವಾಗಿ ಜನರಿಗೆ ಸಂದರ್ಶನ ಮೂಡಿಸ್ತಾ ಇದ್ದಾರೆ. KK9 ಅವರಿಗೆ ನನ್ನ ಕಡೆಯಿಂದ ಹಾರ್ದಿಕ ಶುಭಾಶಯಗಳು, ಅಭಿನಂದನೆಗಳು ಸಲ್ಲಿಸುವುದರ ಮೂಲಕ KKR news ಇನ್ನೂ ಕೂಡ ಪ್ರಗತಿಯತ್ತ ಸಾಗಲಿ. ಅವರು ಯಾವತ್ತೂ ಕೂಡ ಶ್ರೀಮಠ ಹಾಗೂ ದೇವಸ್ಥಾನದ ಬೆಂಬಲ ತಮಗಿದೆ. ನಾಡಿನ ಸಾಹಿತ್ಯ, ಸಾಮಾಜಿಕ, ಶೈಕ್ಷಣಿಕ ಕಾರ್ಯದಲ್ಲಿ ತಾವು ಯಾವತ್ತೂ ಕೂಡ ಪಾಲ್ಗೊಳ್ಳಿ. ಇದೇ ರೀತಿ ಸಮಾಜ ಸೇವೆಯಲ್ಲಿ ತಾವು ಕೂಡ ಚಟುವಟಿಕೆಗಳಲ್ಲಿ ಭಾಗವಹಿಸಿರಿ ಎಂಬ ಮಾತನ್ನು ಹೇಳಿ ಮತ್ತೊಮ್ಮೆ ಎಲ್ಲರಿಗೂ ಕೂಡ ಜಾತ್ರಾ ಮಹೋತ್ಸವದ ಹಾರ್ದಿಕ ಶುಭಾಶಯಗಳು. ಧನ್ಯವಾದ.